ಬರುತ್ತೆ. ಇದರ ನಡುವೆ ನವೆಂಬರ್ ಕ್ರಾಂತಿಯ ಟೆನ್ಷನ್ ಕೂಡ ಇದ್ದೇ ಇರುತ್ತೆ. ಯಾಕೆ ನವೆಂಬರ್ ಕ್ರಾಂತಿಯ ಟೆನ್ಷನ್ ಅಂತ ಹೇಳಿದ್ರೆ, ಸಚಿವ ಸ್ಥಾನವನ್ನ ಯಾರು ಕಳೆದುಕೊಳ್ತಾರೆ? ಸಚಿವರಿಗೆ ಶುರುವಾಗಿದೆ ನವೆಂಬರ್ ಕ್ರಾಂತಿಯ ಟೆನ್ಷನ್. ಸಂಪುಟ ಸರ್ಜರಿ ಫಿಕ್ಸ್ ಆಗಿದೆ, ಸಚಿವರಿಗೆ ಡವಡವ ಶುರುವಾಗಿದೆ. ಕ್ಯಾಬಿನೆಟ್ನಿಂದ ಯಾರು ಔಟ್, ಯಾರು ಇನ್, ಯಾರೆಲ್ಲ ಆಕಾಂಕ್ಷಿಗಳಿಗೆ ಸಿಗುತ್ತೆ ಮಂತ್ರಿ ಪಟ್ಟ? ಮುಂದಿನ ತಿಂಗಳಲ್ಲಿ ದೆಹಲಿಗೆ ಸಿದ್ದರಾಮಯ್ಯ ಭೇಟಿಯನ್ನು ಕೊಡ್ತಾ ಇದ್ದಾರೆ. ಸೊ ಸಾಕಷ್ಟು ಕುತೂಹಲಕ್ಕೆ ಕಾರಣವಾಗ್ತಾ ಇದೆ. ಸ್ವತಃ ಸಿದ್ದರಾಮಯ್ಯನವರೇ ಈಗ ಹಿಂಟ್ ಕೊಟ್ಟಿದ್ದಾರೆ, ಹೌದು ನಿಜ, 2.5 ವರ್ಷಗಳ ಬಳಿಕ ಸಂಪುಟ ಪುನರ್ರಚನೆ ಆಗುತ್ತೆ. ಇದು ಸಾಮಾನ್ಯ ಮತ್ತು ಸ್ವಾಭಾವಿಕವಾಗಿ ಆಗಬೇಕಿರುವಂಥದ್ದು. ಬಟ್ ರಾಜ್ಯದಲ್ಲಿ ಅಷ್ಟು ಸುಲಭನಾ ಅಂತ ಹೇಳಿದ್ರೆ, ರಾಜ್ಯದ ಸೆನಾರಿಯೋ ಚೇಂಜ್ ಇದೆ, ರಾಜ್ಯದ ಸ್ಥಿತಿಗತಿ ಚೇಂಜ್ ಇದೆ, ಜೊತೆಗೆ ಕಾಂಗ್ರೆಸ್ ಪಕ್ಷದ ನಾಯಕರ ಮನಸ್ಥಿತಿಯೂ ಕೂಡ ಬದಲಾವಣೆಯಾಗಿದೆ. ಮನಸ್ಥಿತಿ, ಪರಿಸ್ಥಿತಿ ಎಲ್ಲವೂ ಸರಿಯಾಗಿದ್ರೆ ಎಲ್ಲವೂ ಕೂಡ ಸುಸೂತ್ರವಾಗಿ ಆಗುತ್ತೆ. ಬಟ್ ರಾಜ್ಯದಲ್ಲಿ ನವೆಂಬರ್ ಕ್ರಾಂತಿಯ ಟೆನ್ಷನ್ ಇದೆ, ಮುಖ್ಯಮಂತ್ರಿ ಬದಲಾವಣೆಯ ವಿಚಾರ ಇದೆ. ಆ ಮನಸ್ಥಿತಿಯಲ್ಲಿರುವಂತಹ ಸಚಿವರಿಗೆ ಅಥವಾ ಕಾಂಗ್ರೆಸ್ ನಾಯಕರಿಗೆ ಈಗ ಸಂಪುಟ ಪುನರ್ರಚನೆ ಶಾಕ್ ಅನ್ನ ಕೊಡ್ತಾರಾ? If in case ಏನಾದರೂ ಸಂಪುಟ ಪುನರ್ರಚನೆ ಆದರೆ ಯಾರು ಇನ್ ಯಾರು ಔಟ್ ಅನ್ನುವ ಕುತೂಹಲ ಇದೆ. ಕಾರಣ, ಬರೋಬ್ಬರಿ 136 ಶಾಸಕರು ಗೆದ್ದದ್ದು, ಅದಾದ ನಂತರ ಈಗ ಎಕ್ಸ್ಟ್ರಾ ಇಬ್ಬರು ಬಂದಿದ್ದಾರೆ, 138 ಆಯ್ತಲ್ಲ. ಘಟಾನುಘಟಿ ನಾಯಕರು ರೇಸಲ್ಲಿದ್ದಾರೆ, ಮಂತ್ರಿಗಿರಿಗಾಗಿ ರೇಸಲ್ಲಿ ಬಿದ್ದಿದ್ದಾರೆ, ಲಾಬಿಯನ್ನು ನಡೆಸ್ತಾ ಇದ್ದಾರೆ. ಹೊಸದಾಗಿ ಆಯ್ಕೆಯಾಗಿರುವಂತಹ ಶಾಸಕರು ಕೂಡ ತಮ್ಮದೇ ರೀತಿಯಲ್ಲಿ ಲಾಬಿಯನ್ನು ನಡೆಸ್ತಾ ಇದ್ದಾರೆ. ಒಂದು ಕಡೆ ಸೀನಿಯರ್ ಲೀಡರ್ಗಳು, ಮತ್ತೊಂದು ಕಡೆ ಬೇರೆ ಪಕ್ಷದಿಂದ ಕಾಂಗ್ರೆಸ್ ಪಕ್ಷಕ್ಕೆ ಬಂದು ಗೆದ್ದಿರುವಂತಹ ಶಾಸಕರು, ಹೊಸದಾಗಿ ಅವಕಾಶವನ್ನ ಕೊಡ್ತಾರೆ ಅಂತ ನಿರೀಕ್ಷೆಯಲ್ಲಿರುವಂತಹ ಶಾಸಕರು. ಸೊ ದೊಡ್ಡ ಲಿಸ್ಟೇ ಇದೆ ಈಗ ಕಾಂಗ್ರೆಸ್ನಲ್ಲಿ ಮಂತ್ರಿಗಿರಿಗಾಗಿ. ಸೊ ಸಂಪುಟ ಪುನರ್ರಚನೆಯಾದರೆ ಯಾರಿಗೆ ಕಹಿ, ಯಾರಿಗೆ ಸಿಹಿ? ಇದರ ನಡುವೆ ಸಂಪುಟ ಸರ್ಜರಿ ಬಗ್ಗೆ ರಾಹುಲ್ ಗಾಂಧಿ ಜೊತೆ ಸಿದ್ದರಾಮಯ್ಯನವರು ಚರ್ಚೆ ನಡೆಸುವ ಸಾಧ್ಯತೆ ಇದೆ. ಮುಂದಿನ ತಿಂಗಳು ರಾಜ್ಯಕ್ಕೆ ಬರ್ತಾರೆ ರಾಹುಲ್ ಗಾಂಧಿ. ಹೈಕಮಾಂಡ್ ನಾಯಕರಿಗೆ ಒಂದು ವರದಿ ಕೂಡ ಹೋಗಿದೆ. ನಾಯಕತ್ವ ಬದಲಾವಣೆಗೂ ಕೂಡ ಬ್ರೇಕ್ ಹಾಕಬೇಕು ಹೇಳಿಕೆಗಳಿಗೆ.
ಸೊ ಒಂದು ಕಡೆ ರಾಹುಲ್ ಗಾಂಧಿಯವರ ಎಂಟ್ರಿ, ರಾಜ್ಯಕ್ಕೆ ಬರ್ತಾರೆ ರಾಹುಲ್ ಗಾಂಧಿಯವರು ನೆಕ್ಸ್ಟ್ ಮಂತ್. ಆ ಸಂದರ್ಭದಲ್ಲಿ ಈ KPCC ಕಚೇರಿಗಳಿದೆಯಲ್ವಾ, ಅವುಗಳ ಶಂಕುಸ್ಥಾಪನೆಯಂತೆ. ಅಂದರೆ DCM DK Shivakumar ಅವರು ಒಂದು ಟಾರ್ಗೆಟನ್ನು ಇಟ್ಕೊಂಡಿದ್ದಾರೆ, ರಾಜ್ಯದಲ್ಲಿ KPCC ಕಚೇರಿಗಳ ಸಂಖ್ಯೆ ಜಾಸ್ತಿ ಮಾಡಬೇಕು, ಅಟ್ಲೀಸ್ಟ್ 100 ಮಾಡಬೇಕು ಅನ್ನೋದು ಅವರ ಟಾರ್ಗೆಟ್. ಶಂಕುಸ್ಥಾಪನೆಗೆ ರಾಹುಲ್ ಗಾಂಧಿ ಬರ್ತಾರೆ. ಬರೀ ಅದೊಂದಕ್ಕೇನಾ ಅಂತ ಹೇಳಿದ್ರೆ ಇಲ್ಲ, ಬಂದಾಗ ರಾಜಕೀಯ ಮಾತನಾಡ್ತಾರಲ್ವಾ. ಅದೇ ಸಂದರ್ಭದಲ್ಲಿ ಸಿದ್ದರಾಮಯ್ಯನವರು ರಾಹುಲ್ ಗಾಂಧಿಯವರನ್ನ ಭೇಟಿಯಾಗಿ ಸಂಪುಟ ಪುನರ್ರಚನೆ ಬಗ್ಗೆಯೂ ಕೂಡ ಮಾತುಕತೆ ನಡೆಸುವ ಸಾಧ್ಯತೆ ಇದೆ. ಇದರ ಜೊತೆಗೆ ರಾಜ್ಯ ರಾಜಕಾರಣದ ಸರ್ಕಾರದಲ್ಲಿನ ಬೆಳವಣಿಗೆಗಳ ಬಗ್ಗೆ ಕೂಡ ಮಾಹಿತಿಯನ್ನು ಕೊಡ್ತಾರೆ. ಸೊ ಇಂಟ್ರೆಸ್ಟಿಂಗ್ ಆಗಿದೆ ನವೆಂಬರಲ್ಲಿ ಏನೆಲ್ಲ ಆಗುತ್ತೆ ಅಂತ. ನವೆಂಬರಲ್ಲಿ ಮುಖ್ಯಮಂತ್ರಿ ಬದಲಾವಣೆ ಆಗ್ತಾರೋ ಇಲ್ವೋ, ಬಟ್ ಸಂಪುಟ ಪುನರ್ರಚನೆ ಕಡಾಖಂಡಿತವಾಗಿ ಆಗುತ್ತೆ ಅಂತ ಹೇಳಿ ಸಿದ್ದರಾಮಯ್ಯನವರ ಹೇಳಿಕೆಯನ್ನು ಕೊಟ್ಟಿರೋದು ಸೊ ಕುತೂಹಲಕ್ಕೆ ಕಾರಣವಾಗಿದೆ. ಜೊತೆಗೆ ಕಾಂಗ್ರೆಸ್ನಲ್ಲಿ ಸಂಚಲನಕ್ಕೂ ಕೂಡ ನಾಂದಿ ಹಾಡಿದೆ.